5ನೇ ತಾರೀಕು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಉದ್ದೇಶ ಏನು, ಎಲೆಕ್ಷನ್ ಕಮಿಷನ್ನವರು ಕಳೆದ ಚುನಾವಣೆಯಲ್ಲಿ ಅನೇಕ ಕಂಪ್ಲೇಂಟ್ಸ್ಗಳು ಕೂಡ ಬಂದಿರತಕ್ಕಂಥದ್ದು. ಇಡೀ ದೇಶದಲ್ಲಿ ಒಂದು ರೀತಿಯಲ್ಲಿ ಆ ಕಂಪ್ಲೇಂಟ್ಸ್ಗಳನ್ನು ಸರಿಯಾಗಿ ಗಮನ ಹರಿಸಿಲ್ಲ. ಜೊತೆಗೆ ಸಾಕಷ್ಟು ಮ್ಯಾನಿಪುಲೇಷನ್ ಆಗಿದೆ, ವೋಟರ್ ಲಿಸ್ಟಿಂದ ಬಿಟ್ಟಿರತಕ್ಕಂಥದ್ದು ಮತ್ತು ವೋಟರ್ ಲಿಸ್ಟಿಗೆ ಸೇರಿಸುವಂಥದ್ದು, ಇದೆಲ್ಲವನ್ನು ಕೂಡ ಭಾಳ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇಡೀ ದೇಶದಲ್ಲಾಗಿದೆ ಅಂತೇಳಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಕರ್ನಾಟಕದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಅಂಥ ಘಟನೆಗಳು ನಡೆದಿದೆ ಅಂತೇಳಿ ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆ ಮಾಡಿ ಎಲೆಕ್ಷನ್ ಕಮಿಷನ್ಗೆ ಮೆಮೊರಾಂಡಮ್ ಕೊಡಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಹಾಗಾಗಿ ನಾವು ನಮ್ಮ ಜಿಲ್ಲೆಯಿಂದನೂ ಕೂಡ ಜನ ಹೋಗಿ ಅಲ್ಲಿ ಅವರು ಭಾಗವಹಿಸೋದು ಆ ಪ್ರತಿಭಟನೆಯಲ್ಲಿ ಅಂತೇಳಿ ಅದಕ್ಕೆ ಸಭೆ ಕರೆದಿದ್ದೀವಿ.
KSRTC ನೌಕರರು ಮುತ್ತಿಗೆ ಹಾಕ್ತೀವಿ ರಾಹುಲ್ ಗಾಂಧಿ ಅವ್ರಿಗೂ ಅಂತೇಳಿ ಮುಷ್ಕರ
ಹಾಂ ಹಾಂ ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಒಂದು ವೇಳೆ ಆ ರೀತಿ ಇದ್ದರೆ ಏನು ಕ್ರಮ ತಗೋಬೇಕೋ ಅದಕ್ಕೆ ತಗೊಳ್ತೇವೆ.
ವೋಟ್ ಪ್ಯಾಟರ್ನ್ ಏನಾದರೂ ಬದಲಾಯಿಸ್ಲಿಕ್ಕೆ ಏನೋ ಒತ್ತಾಯ ಮಾಡ್ತೀರಾ ಸರ್?
ಇಲ್ಲ, ಪ್ಯಾಟ್ರನ್ ಬದಲಾಯಿಸೋ ವಿಚಾರ ಅಲ್ಲ. ಒಂದು ರೀತಿಯಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಅಂದರೆ ಚುನಾವಣೆ, ಯಾವುದೇ ಚುನಾವಣೆ ಅಕ್ರಮ ಇಲ್ಲದೆ ಚುನಾವಣೆ ನಡೆಸಬೇಕು ಅಂತೇಳಿ ನಮ್ಮ ಉದ್ದೇಶ ಇರೋದು. ಯಾವುದು ಎಲ್ಲರಿಗೂ ಒಂದೇ ಇರಬೇಕಲ್ಲ, ಅದನ್ನು ಮಾಡಬೇಕು ಅಂತೇಳಿ ನಾವು ಈಗ ಮಹದೇವಪುರ ಕ್ಷೇತ್ರದಲ್ಲಿ ಹೆಚ್ಚು ಸುಮಾರು 50,000ಕ್ಕೂ ಹೆಚ್ಚು ಜನರನ್ನು ಸೇರಿಸಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ಕೈ ಬಿಡೋದು, ಆ ಲಿಸ್ಟಲ್ಲಿ ಡಿಲೀಟ್ ಮಾಡಿಬಿಡೋದು. ಯಾರು ನಮ್ಮ ಪಕ್ಷದ ಪರವಾಗಿದ್ದಾರೆ ಅಂಥವ್ರಿಗೆ ಡಿಲೀಟ್ ಮಾಡೋದು, ಯಾರು ಬೇರೆ ಪಕ್ಷದವರಿದ್ದಾರೆ ಅವ್ರನ್ನ ಸೇರಿಸ್ಕೊಳ್ಳೋದು, ಈ ರೀತಿ ನಡೆದಿದೆ ಅಂತೇಳಿ ಈಗ ನಾವು ಮಾಡ್ತಿರ್ತಕ್ಕಂಥ ಆಪಾದನೆ.
ಒಳ ಮೀಸಲಾತಿ.